ಈ ಪ್ರಪಂಚವೇ ಬಹಳ ವಿಚಿತ್ರ ನೋಡಿ. ಇಲ್ಲಿ ಯಾವಾಗ ಏನು ನಡೆಯುತ್ತೆ ಅಂತ ಯಾರಿಗೂ ಕೂಡ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯವಿಲ್ಲ. ಅದರಲ್ಲೂ ಕೂಡ ಇಂದಿನ ತಂತ್ರಜ್ಞಾನ ಮುಂದುವರಿಯುತ್ತಿರುವ ಹಿನ್ನೆಲೆಯಲ್ಲಿ ಮನುಷ್ಯರು ಮಾಡಬೇಕಾದ ಪ್ರತಿಯೊಂದು ಕೆಲಸವನ್ನ ಕೂಡ ತಂತ್ರಜ್ಞಾನದ ಮೂಲಕ ಮೆಷಿನ್ಗಳೇ ನಿಭಾಯಿಸುತ್ತವೆ. ಇನ್ನು ತಂತ್ರಜ್ಞಾನ ಕ್ಷೇತ್ರ ಸಾಕಷ್ಟು ಸವಾಲುಗಳನ್ನ ಎದುರಿಸಿ ಆ ಸವಾಲುಗಳಿಗೆ ಉತ್ತರವನ್ನ ನೀಡಿದೆ. ಅಂತಹ ಜನರಿಗೆ ಬಹಳ ಹತ್ತಿರವಾಗಿರುವಂತಹ ಒಂದು ಹೊಸ ತಂತ್ರಜ್ಞಾನ ಅಂದ್ರೆ ಅದು ಎಐ. ಹೌದು, ಇತ್ತೀಚಿನ ದಿನಗಳಲ್ಲಿ ಎಐ ಹೇಳಲಾಗದೆ ಇರುವಷ್ಟು ದೊಡ್ಡ ಸಾಧನೆಗಳನ್ನ ಮಾಡಿದೆ ಎನ್ನಬಹುದು. ಇಂದು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಎಐ ಟೂಲ್ಸ್ ಅನ್ನ ಬಳಸಲಾಗ್ತಿದೆ. ಮನುಷ್ಯರು ಕೂಡ ಮಾಡಬೇಕಾದಂತಹ ಬಹುತೇಕ ಎಲ್ಲಾ ಕೆಲಸಗಳನ್ನ ನಿರ್ವಹಿಸುವ ಸಾಮರ್ಥ್ಯ ಈ ತಂತ್ರಜ್ಞಾನಕ್ಕೆ ಇದೆ ನೋಡಿ. ಆದರೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ನಾವು ನಂಬಲು ಸಾಧ್ಯವಾಗದೆ ಇರುವಂತಹ ಒಂದು ಹೊಸ ಆವಿಷ್ಕಾರವನ್ನ ಮಾಡಲಾಗಿದೆ ನೋಡಿ. ಅದೇನಂದ್ರೆ, ಈ ತಂತ್ರಜ್ಞಾನದ ಮೂಲಕ ಇನ್ನು ಮುಂದೆ ಸತ್ತವರ ಜೊತೆಗೂ ಕೂಡ ಮಾತನಾಡಬಹುದು. ಹೌದು, ಇದನ್ನ ಖಂಡಿತವಾಗ್ಲೂ ನಂಬೋದಕ್ಕೆ ಕಷ್ಟ ಆಗಬಹುದು. ಆದ್ರೂ ಕೂಡ ಮನುಷ್ಯ ಏನನ್ನಾದ್ರೂ ಸಾಧಿಸಬಲ್ಲ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ ಅನ್ಬಹುದು. ಸೀರಿಯಲ್ ನಟಿ ಸಿರೀನ್ ಮಲಾಸ್ ಎನ್ನುವವರು ಈ ಹೊಸ ತಂತ್ರಜ್ಞಾನದ ಆವಿಷ್ಕಾರದ ಪ್ರಯೋಜನ ಪಡೆದುಕೊಂಡಿದ್ದಾರೆ ನೋಡಿ. ಹೌದು, ನಾವು ನಮ್ಮ ಪ್ರೀತಿ ಪಾತ್ರರನ್ನ ಆಕಸ್ಮಿಕವಾಗಿ ಕಳೆದುಕೊಂಡಾಗ ಆಗುವಂತಹ ದುಃಖ ಅಷ್ಟಿಷ್ಟಲ್ಲ. ಅದು ಬಹುಶಃ ಜೀವನ ಪೂರ್ತಿ ನಮ್ಮ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಎಷ್ಟೋ ಬಾರಿ ಕೆಲವು ವ್ಯಕ್ತಿಗಳು ಸಾಯುವುದಕ್ಕೂ ಮೊದಲು ಒಮ್ಮೆ ಅವರ ಬಳಿ ಮಾತನಾಡಬೇಕಿತ್ತು ಅಂತ ಯೋಚನೆ ಬಂದಾಗ ಅದು ಮನಸ್ಸನ್ನ ಇನ್ನಷ್ಟು ಹಾಳು ಮಾಡುತ್ತೆ. ಇಂತಹ ನೋವುಗಳನ್ನ ಅನುಭವಿಸುವವರಿಗೆ ಎಐ ಟೂಲ್ಗಳನ್ನ ಬಳಸಿ ಈ ಒಂದು ಹೊಸ ತಂತ್ರಜ್ಞಾನವನ್ನ ಕಂಡುಹಿಡಿಯಲಾಗಿದೆ. ಇನ್ನು ಡಿಸೆಂಬರ್ ಪ್ರಾಜೆಕ್ಟ್ ಎಐ ಆಧಾರಿತ ಬೋಟ್ ಸಿಸ್ಟಮ್ ಮೂಲಕ ಆಕೆ ತನ್ನ ತಾಯಿಯನ್ನ ನೆನಪಿಸಿಕೊಳ್ತಾಳೆ. ಎಐ ತಂತ್ರಜ್ಞಾನ ಬಳಸಿ ತನ್ನ ಸತ್ತ ತಾಯಿಯ ಜೊತೆಗೆ ಮಾತನಾಡುವಂತಹ ಭಯಾನಕ ಕೆಲಸವನ್ನ ಮಾಡ್ತಾಳೆ. ಇನ್ನು ಮಲಾಸ್ 2015ರಲ್ಲಿ ಸಿರಿಯಾ ತೊರೆದು ಜರ್ಮನ್ಗೆ ಶಿಫ್ಟ್ ಆಗ್ತಾಳೆ. ಆದರೆ ಆಕೆಗೆ ಮಗುವಾದ ನಂತರ ತಂದೆ ತಾಯಿಯನ್ನ ನೋಡುವ ನೆನಪಾಗುತ್ತೆ. ಆಗ ತಾಯಿ 82 ವರ್ಷ ವಯಸ್ಸಿನಲ್ಲಿ ಮೂತ್ರಪಿಂಡ ವೈಫಲ್ಯದ ಕಾರಣದಿಂದ ಜೀವ ಕಳೆದುಕೊಂಡಿರ್ತಾಳೆ. ಈ ಅನಿರೀಕ್ಷಿತ ಘಟನೆಯನ್ನ ಮಲಾಸ್ ಸಹಿಸಲು ಸಾಧ್ಯವಾಗೋದಿಲ್ಲ. ತಾಯಿಯ ಜೊತೆಗೆ ಮಾತನಾಡಬೇಕು ಎನ್ನುವ ಆಸೆ ಇರುತ್ತೆ. ಆದ್ದರಿಂದ ಎಐ ತಂತ್ರಜ್ಞಾನದ ಮೂಲಕ ಸತ್ತ ನಂತರವೂ ಕೂಡ ತಾಯಿಯ ಬಳಿ ಮಾತನಾಡಲು ಆಕೆ ಹೊಸ ಪ್ರಯತ್ನವನ್ನ ಮಾಡ್ತಾಳೆ ನೋಡಿ. ಹೌದು, ಸತ್ತ ತಾಯಿಯ ಬಳಿ ಮಾತನಾಡಲು ಮಲಾಸ್ಗೆ ಎಐ ತಂತ್ರಜ್ಞಾನ ಸಹಾಯ ಮಾಡುತ್ತದೆ. ಒಬ್ಬ ವ್ಯಕ್ತಿ ಸತ್ತಿರುವಂತಹ ವ್ಯಕ್ತಿಯ ಜೊತೆಗೆ ಇರುವಂತಹ ಸಂಬಂಧ ಹಾಗೂ ಮತ್ತಿತರ ವಿವರಗಳನ್ನ ಭರ್ತಿ ಮಾಡಿ ಒಂದು ಫಾರ್ಮ್ ಕೊಡಬೇಕು. ಅದಕ್ಕೆ $10 ಚಾರ್ಜ್ ಮಾಡಲಾಗುತ್ತೆ ಹಾಗೂ ಒಂದು ಗಂಟೆಯವರೆಗೆ ಸತ್ತವರ ಜೊತೆಗೆ ಚಾಟ್ ಮಾಡಬಹುದು. ಇದು ಬಹಳ ವಿಚಿತ್ರ ಅನ್ಸಿದ್ರೂ ಕೂಡ ತಂತ್ರಜ್ಞಾನದ ಬೆಳವಣಿಗೆಯಲ್ಲಿ ಒಂದು ದೊಡ್ಡ ಮೈಲುಗಲ್ಲು ಎನ್ನಬಹುದು ನೋಡಿ.
ಆದರೆ ಇದರ ಸತ್ಯಾಸತ್ಯತೆಯ ಬಗ್ಗೆ ಇನ್ನಷ್ಟು ಆವಿಷ್ಕಾರಗಳು ನಡೆಯುತ್ತಲೇ ಇವೆ. ಹಾಗಾಗಿ ನಮ್ಮ ದೇಶಕ್ಕೂ ಕೂಡ ಇದೊಂದು ತಂತ್ರಜ್ಞಾನ ಬಂದ್ರೆ ನಿಜಕ್ಕೂ ಕೂಡ ದೊಡ್ಡ ಬಿಸ್ನೆಸ್ ಆಗೋದ್ರಲ್ಲಿ ಡೌಟೇ ಇಲ್ಲ.